ಟೈಮ್ ಟೈಮ್ ಕರೆಕ್ಟ್ ಹನ್ನೊಂದು.
ಅಭಿನಂದನಾ ಸಮಿತಿ, ಗಾಂಧಿನಗರ, ಶಿವಮೊಗ್ಗ, ಶ್ರೀ ತೀರ್ಥಗಿರಿ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಆರಂಭಿಸ್ತಾ ಇದ್ದೀವಿ. ಅಕ್ಕನ ಬಳಗದ ಸದಸ್ಯರು ಶಿವಮೊಗ್ಗ ಇವರಿಂದ ಪ್ರಾರ್ಥನೆ.
ಬಸವಲಿಂಗಾಯ ನಮಃ.
ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ, ಮೇಲೆ ಫಲವಿಸಿತು ನೋಡ, ಮೇಲೆ ಫಲವಿಸಿತು ನೋಡ, ಮೇಲೆ ಫಲವಿಸಿತು ನೋಡ, ಮೇಲೆ ಫಲವಿಸಿತು ನೋಡ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ. ಲಿಂಗದ ಬಾಯಿ ಜಂಗಮನೆಂದು ಪಡಿ ಪದಾರ್ಥವ ನೀಡಿದಡೆ, ಲಿಂಗದ ಬಾಯಿ ಜಂಗಮನೆಂದು ಪಡಿ ಪದಾರ್ಥವ ನೀಡಿದರೆ, ಮುಂದೆ ಸಕಲಾರ್ಥವ ನೀವ, ಮುಂದೆ ಸಕಲಾರ್ಥವ ನೀವ, ಮುಂದೆ ಸಕಲಾರ್ಥವ ನೀವ, ಮುಂದೆ ಸಕಲಾರ್ಥವ ನೀವ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ. ಆ ಜಂಗಮ ಹರನೆಂದು ಕಾಣದೆ ನರನೆಂದು ಭಾವಿಸಿದರೆ, ಆ ಜಂಗಮ ಹರನೆಂದು ಕಾಣದೆ ನರನೆಂದು ಭಾವಿಸಿದರೆ, ನರಕ ತಪ್ಪದು ಕಾಣ ಕೂಡಲ ಸಂಗಮ ದೇವಾ ದೇವಾ, ನರಕ ತಪ್ಪದು ಕಾಣ ಕೂಡಲ ಸಂಗಮ ದೇವಾ ದೇವಾ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ, ಮೇಲೆ ಫಲವಿಸಿತು ನೋಡ, ಮೇಲೆ ಫಲವಿಸಿತು ನೋಡ, ಮೇಲೆ ಫಲವಿಸಿತು ನೋಡ, ಮೇಲೆ ಫಲವಿಸಿತು ನೋಡ, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ.
ಶ್ರೀ ಡಿ ಎಂ ರಾಜು ಪಾರ್ವತಮ್ಮ ಅವರಿಗೆ ನಮಸ್ಕಾರ, ಸ್ವಾಗತಿಸುತ್ತೇನೆ.
ಸ್ವಾಗತ ಸ್ವಾಗತ ಮಾಡಿದಂಥ ಡಿ ಟಿ ರಾಜೇಂದ್ರ ಸರ್ ಅವರಿಗೆ ಅಭಿನಂದನೆಗಳು. ಜಗದೀಶ್ ಸರ್ ಉಪಕುಲಪತಿಗಳು, ಮಾಜಿ ಉಪಕುಲಪತಿಗಳು, ಕುವೆಂಪು ವಿಶ್ವವಿದ್ಯಾನಿಲಯ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಮುಂದಿನ ಘಟ್ಟ ಉದ್ಘಾಟನಾ ಶ್ರೀ ಎಚ್ ಆರ್ ಬಸವರಾಜಪ್ಪ, ರಾಜ್ಯಾಧ್ಯಕ್ಷರು, ಸಾಧು ವೀರಶೈವ ಸಮಾಜ ಸಿರಿಗೆರೆ ಇವ್ರನ್ನ ಕೇಳ್ಕೊಳ್ತಾ ಇದ್ದೇವೆ.
असतो मा सद्गमय तमसो मा ज्योतिर्गमय मृत्योर्मा अमृतङ्गमय। ॐ शान्ति शान्ति शान्तिः। ಧನ್ಯವಾದಗಳು.
ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲೂ ಸಹ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ, ಬೆಳಗುವ ಜ್ಯೋತಿಯನ್ನು ಎದೆಯ ಮಂದಿರದಲ್ಲಿ ಬೆಳಗುವ ಜ್ಯೋತಿಯ ಸರ್, ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾನಿಲಯ ಮಾಡಿದಂತಹ ಶ್ರೀ ಎಚ್ ಆರ್ ಬಸವರಾಜಪ್ಪ, ರಾಜ್ಯಾಧ್ಯಕ್ಷರು, ಸಾಧು ವೀರಶೈವ ಸಮಾಜ ಸಿರಿಗೆರೆ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತವರಿಗೆ ಧನ್ಯವಾದವನ್ನು ಹೇಳ್ತಾ, ಉದ್ಘಾಟಕರ ನುಡಿಗಳನ್ನು ಆಡೋದಕ್ಕಾಗಿ ಶ್ರೀ ಎಚ್ ಆರ್ ಬಸವರಾಜಪ್ಪ, ರಾಜ್ಯಾಧ್ಯಕ್ಷರು, ಸಾಧು ವೀರಶೈವ ಸಮಾಜ ಸಿರಿಗೆರೆ ಅವರನ್ನ ಕೇಳ್ಕೊಳ್ತಾ ಇದ್ದೇವೆ.
ಹೇಳಿ ಹೇಳಿ ಕೇಳ್ತಾ ಇದೆ.
ಕತ್ತಿಗೆ ಚೆನ್ನಪ್ಪ ಸರ್ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಇಲ್ಲ ಇಲ್ಲ ಇಲ್ಲ,
ಪರಮ ಪೂಜ್ಯ
ನಾನು ಯಾವ್ದಲ್ಲೂ
ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಿಸುತ್ತಾ, ಡಾಕ್ಟರ್ ಬಸವ ಮರುಳಸಿದ್ಧ ಸ್ವಾಮಿಗಳು ಬಸವ ಕೇಂದ್ರ ಶಿವಮೊಗ್ಗಯವರ ಪಾದಗಳನ್ನು ಕೂಡ ಭಕ್ತಿಪೂರ್ವಕವಾಗಿ ನಮಿಸುತ್ತಾ, ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹೊನ್ನಾಳಿಯ ಶಾಸಕರು ಆದಂಥ ಶಾಂತನಗೌಡ್ರೆ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ತೀರ್ಥಲಿಂಗಪ್ಪನವರೇ, ಶಿವಮೊಗ್ಗ ಸಾಧು ಸದ್ಧರ್ಮ ಸದ್ಧರ್ಮ ಸಮಾಜದ ಅಧ್ಯಕ್ಷರಾದಂಥ ರುದ್ರಣ್ಣವರೇ, ಕರ್ನಾಟಕ ನ್ಯಾಮತಿ ಸಾಧು ಸದ್ಧರ್ಮ ಸಮಾಜದ ಕುಲಪತಿಗಳಾದಂಥ ಜಗದೀಶ್ರವರೇ, ಸಂಪಾದಕರಾದಂಥ ಪ್ರೊಫೆಸರ್ ಧನಂಜಯ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಬಂದಿರತಕ್ಕಂಥ ಎಲ್ಲ ಶರಣ ಶರಣ್ಯರೇ, ಮಾಧ್ಯಮ ಮಿತ್ರರೇ, ತೀರ್ಥಲಿಂಗಪ್ಪನವರು ನಾನಾಗಲೇ ಎಷ್ಟು ವರ್ಷ ಅಂತ ಕೇಳಿದೆ, ಎಂಬತ್ತೆಂಟು ತುಂಬಿ ಎಂಬತ್ತೊಂಬತ್ತು ಕಾಲಿಟ್ಟಿದ್ದೀನಿ ಅಂತ ಹೇಳಿದ್ರು. ಅವರ ಈ ವಯಸ್ಸಿನಲ್ಲಿ ಅವರ ಉತ್ಸಾಹ, ಅವರ ಚೇತನ ಇವತ್ತು
ಸಾವ್ಕಾರ ಇಲ್ಲೇ ಅದಾರ ಮುಂದೆ.
ಯುವಕರನ್ನ ಮೀರಿಸೋ ಹಾಗಿದೆ. ಈಗಲೇ ಅವರ ಅಷ್ಟೊಂದು ಉತ್ಸಾಹದಿಂದ ಪ್ರತಿಯೊಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ, ವಿಶೇಷವಾಗಿ ಮಠಗಳ ಮೇಲೆ, ಪೂಜ್ಯ ಗುರುಗಳ ಮೇಲೆ ತುಂಬ ಭಕ್ತಿಯನ್ನು ಇಟ್ಕೊಂಡು ಇಲ್ಲಿ ತನಕನೂ ಕೂಡ ಅವರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲದೆ ಅವರ ಜೀವನದಲ್ಲಿ ಸರ್ಕಾರಿ ಸೇವೆಯಲ್ಲೂ ಕೂಡ ಸೇವೆ ಸಲ್ಲಿಸಿ ಪ್ರಾಮಾಣಿಕವಾಗಿ ಜನರ ಪ್ರೀತಿಗೆ, ಜನರ ಪ್ರೀತಿಯಲ್ಲಿ ಪಾತ್ರರಾಗಿ, ಮೆಚ್ಚುಗೆ ಪಾತ್ರರಾಗಿ ಅವರ ತುಂಬು ಜೀವನವನ್ನು ಇಲ್ಲೇ ತನಕ ನಡೆಸಿ ಈಗ ಅವರ ಮೈಲಿಗಲ್ಲುಗಳನ್ನು, ಅವರು ನಡೆದು ಬಂದ ಹಾದಿಯನ್ನು, ಅವರ ಮೈಲಿಗಲ್ಲುಗಳನ್ನು ಸಂಪಾದಕರಿಂದ ಅವರು ಬರ್ಸಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅರ್ಥ ಇದೆ. ಯಾಕೆ ಅಂತಂದರೆ ಕುಟುಂಬಕ್ಕಾಗಿ ಕೆಲಸ ಮಾಡಿದರು, ಕುಟುಂಬಕ್ಕೋಸ್ಕರ ಅವರ ಜೀವನವನ್ನು ಮೀಸಲಾಗಿಟ್ಟವರು ಏನು ಬರೆಯೋಕ್ಕಾಗಲ್ಲ. ಜನರಿಗೋಸ್ಕರ, ಸಮಾಜಕ್ಕೋಸ್ಕರ ತನ್ನ ಜೀವನದಲ್ಲಿ ಕೆಲಸ ಮಾಡಿದಂಥವ್ರು ಅವರ ವಿಚಾರಗಳನ್ನ ದಾಖಲೆ ಮಾಡಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಇವತ್ತು ಒಂದು ಪುಸ್ತಕದ ಮೂಲಕ ದಾಖಲೆ ಮಾಡಿ ಪೂಜ್ಯರನ್ನ ಕರೆಸಿ ಬಹಳ ದಿವಸದಿಂದ ನಮ್ಮ ಸಿರಿಗೆರೆ ಡಾಕ್ಟರ್ ಪೂಜ್ಯ ಗುರುಗಳನ್ನ ಕಾಯ್ತಾ ಇದ್ರು.
ತಮ್ಮಿಂದಲೇ ನನ್ನ ಪುಸ್ತಕ ಬಿಡುಗಡೆ ಆಗಬೇಕು ಅಂತ ಹೇಳಿ ಅವರ ಹಿಂದೆ ಒಂದ್ಸಲ ಆತುರವಾಗಿ ನವೆಂಬರ್ ಇಪ್ಪತ್ತ್ಮೂರ ಇಪ್ಪತ್ನಾಲ್ಕಕ್ಕೆ ಆ ತಿಂಗಳಿಗೆ ಒಂದು ದಿನಾಂಕ ಕೇಳಿದ್ರು ಗುರುಗಳಿಗೆ. ಆ ದಿನಾಂಕ ಸಮಯ ಇರಲಿಲ್ಲ. ಆದ್ರೂ ಡಿಸೆಂಬರ್ ಮೂವತ್ತಕ್ಕೆ ಗುರುಗಳು ಏನು ಒಂದು ಅವಕಾಶ ಕೊಟ್ಟರು, ಆ ದಿನಾಂಕನೇ ಇವತ್ತು ಗೊತ್ತು ಮಾಡಿಕೊಂಡು ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅಂದ್ರೆ ಅದರ ಅರ್ಥ ಗುರುಗಳ ಮೇಲೆ ಇಟ್ಟಂತ ಅಪಾರವಾದಂಥ ಪ್ರೀತಿ, ವಿಶ್ವಾಸ, ಅದರ ಜೊತೆಗೆ ಸಾಮಾಜಿಕ ಸಮಾಜದ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೆಲವು ಸಹಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಬಹಳಷ್ಟು ಬ್ಯಾಂಕ್ಗಳನ್ನು ಕೂಡ ಪ್ರಾರಂಭ ಮಾಡಿ ಆ ಬ್ಯಾಂಕ್ಗಳನ್ನು ನಡೀಲಿಕ್ಕೂ ಕೂಡ ಅವಕಾಶ ಮಾಡಿ ಅವರ ಸಾರ್ವಜನಿಕವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆದ್ರಿಂದ ನಾವೆಲ್ಲರೂ ಕೂಡ ಅವರಿಗೆ ಇವತ್ತು ಕೃತಜ್ಞತೆ ಅರ್ಪಿಸ್ತಕ್ಕಂಥ ದಿನ. ವೈಯಕ್ತಿಕವಾಗಿ ನಾನು ಮತ್ತು ನನ್ನ ನಮ್ಮ ಸಮಾಜದಿಂದಲೂ ಕೂಡ ಅವರಿಗೆ ಈ ಮೂಲಕ ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಲಿಂಗೈಕ್ಯ ಶರಣೆ ಪಾರ್ವತಮ್ಮ ವೇದಿಕೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ, ಒಂದು ಅಭಿನಂದನಾ ಕೃತಿ ಲೋಕಾರ್ಪಣೆ ಆಗೋದಕ್ಕೆ ಸಾಕ್ಷಿ ಆಗ್ತಾ ಇದೆ. ಸೊ ಅದಕ್ಕೆ ಪೂರಕವಾಗಿ ಸಿರಿಗೆರೆಯ ತರಳಬಾಳು ಜಗದ್ಗುರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥದ್ದು ನಮ್ಮೆಲ್ಲರ ಸುಕೃತ ಅಂತೇಳಿ ಭಾವಿಸಿಕೊಂಡು ಅವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಿಸಿ, ಹಾಗೆಯೇ ಬಸವ ಕೇಂದ್ರದ ಮಹಾಸ್ವಾಮಿಗಳಿಗೆ ಕೂಡ ತಮ್ಮೆಲ್ಲರ ಪರವಾಗಿ ಮತ್ತೆ ವೈಯಕ್ತಿಕವಾಗಿ ನಾನು ಭಕ್ತಿಯಿಂದ ನಮಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಜನಪ್ರಿಯ ವಹಿಸಿಕೊಂಡಿರ್ತಕ್ಕಂಥ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಜನಪ್ರಿಯ ಶಾಸಕರು, ಜನಾನುರಾಗಿಗಳು, ಸರಳತೆ ಸಜ್ಜನಿಕೆಗೆ ಸಕಾರ ಮೂರ್ತಿಯಾಗಿ ಮತ್ತೆ ಒಬ್ಬ ಆದರ್ಶ ಜನಪ್ರತಿನಿಧಿಯಾಗಿ ತಮ್ಮ ಬಿಡುವಿಲ್ಲದ ಕಾರ್ಯದ ಒತ್ತಡದ ಮಧ್ಯೆಯೂ ಕೂಡ ನಿನ್ನೆ ಕೂಡ ನಮ್ಮ ಜೊತೆಗಿದ್ರು. ಇವತ್ತು ಕೂಡ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮದ ಶೋಭೆಯನ್ನ, ಘನತೆಯನ್ನ ಹೆಚ್ಚು ಮಾಡಿದ್ದಾರೆ ಅಂತೇಳಿ ನಾನಾದರೂ ಭಾವಿಸಿಕೊಂಡು, ಹಾಗೆಯೇ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಹಿರಿಯರು, ವೀರಶೈವ ಲಿಂಗಾಯತ ಸಮಾಜದ ಹಿರಿಯ ಮುತ್ಸದ್ದಿ ಜನಾನುರಾಗಿ ಸನ್ಮಾನ್ಯ ಶ್ರೀ ತೀರ್ಥಲಿಂಗಪ್ಪನವರೇ, ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗ್ತಕ್ಕಂಥ ಎಲ್ಲ ನನ್ನ ಹಿರಿಯ ಗಣ್ಯ ವ್ಯಕ್ತಿಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಶರಣ ಬಂಧುಗಳೇ, ಮಾಧ್ಯಮ ಮಿತ್ರರೇ, ವಿಶೇಷವಾಗಿ ಈ ಸಂಪಾದನಾ ಕೃತಿಗೆ ಲೇಖನಗಳನ್ನು ಕೊಟ್ಟಿರ್ತಕ್ಕಂಥ ಲೇಖಕರುಗಳೇ, ನನಗೆ ಒಂದು ಶಿವರಾಮ್ ಕಾರಂತರ ಒಂದು ಮಾತು ನೆನಪಿಗೆ ಬರ್ತಾ ಇದೆ. ಬಾಳು ಸ್ವೀಕಾರಕ್ಕಿದೆ, ನಿರಾಕರಣೆಗಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರೋದ್ರ ಮೂಲಕ ನೋಡಪ್ಪ, ಮತ್ತೆ ಯಾಕೋ ವ್ಯತ್ಯಾಸ ಆಗ್ತಿದೆ, ಸರಿ ಮಾಡೋದು. ಸೊ ಮನುಷ್ಯ ಜೀವಿಗೆ ಜೀವಿಸೋದಕ್ಕಿಂತ ಬಾಳುವುದು ಒಂದು ಧ್ಯಾನವಾಗಬೇಕು. ಹೀಗೆ ಬದುಕನ್ನು ಯಾರು ಧ್ಯಾನಿಸುತ್ತಾರೋ ಅಂಥವರ ಬಾಳುವೆ ಸಮಾಜದ ಭಿನ್ನ ಸ್ತರದ ಮಹನೀಯರಿಂದ ಶೋಧನೆಗೆ, ಬೋಧನೆಗೆ ಒಳಗಾಗುತ್ತದೆ ಅಂತ ದಾರ್ಶನಿಕ ಬಾಳಿನ ಪ್ರತಿನಿಧಿಯೇ ಸನ್ಮಾನ್ಯ ಶ್ರೀ ತೀರ್ಥಲಿಂಗಪ್ಪನವರು ಅಂತೇಳಿ ಹೇಳ್ತಾ, ಬಂಧುಗಳೇ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಅಂತೆ, ಆದರ್ಶ ಇಲ್ಲದೆ ಬದುಕಿದ್ರೆ ಬಾಳಿಗೆ ಅವಮಾನ ಅಂತೆ. ಹಾಗೆ ಸಾಧನೆಯನ್ನು ಮಾಡಿರ್ತಕ್ಕಂಥ, ಬದುಕನ್ನು ಆದರ್ಶಯುತವಾಗಿ ಬಾಳಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ತೀರ್ಥಲಿಂಗಪ್ಪನವರಿಗೆ ಗೌರವ ಗೌರವವನ್ನು ಕೊಡಬೇಕು ಅನ್ನೋ ಒಂದು ಹಿನ್ನೆಲೆಯಿಂದ ಈ ಸಂಪಾದನಾ ಕೃತಿಯನ್ನ ನಮ್ಮ ಅವರ ಅಭಿಮಾನಿ ಬಳಗದವರು ಒಂದು ಯೋಚನೆಯನ್ನು ಮಾಡಿ ಇದಕ್ಕೊಂದು ನಿರ್ದಿಷ್ಟ ರೂಪರೇಷೆಯನ್ನು ಕೊಡೋದ್ರ ಮೂಲಕ ನಾವು ಈ ಕೃತಿಯನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಗೆಲ್ಲುವ ಸಾಮರ್ಥ್ಯ ಎಲ್ರಿಗೂ ಕೂಡ ಇರುತ್ತಂತೆ, ಆದರೆ ಅದನ್ನು ನಾವು ನಮ್ಮದಾಗಿಸ್ಕೊಳ್ಬೇಕು. ಅದಕ್ಕೆ ಒಂದು ಜೀವಂತ ನಿದರ್ಶನ ತೀರ್ಥಲಿಂಗಪ್ಪನವರು. ಒಂದು ಕಡೆ ನಾನು ನೇರವಾಗಿ ವಿಚಾರಕ್ಕೆ ಬಂದ್ಬಿಡ್ತೇನೆ. ಇಂಥ ಒಂದು ಆಲೋಚನೆ ಮೊಳಗಿದ್ದು ತೀರ್ಥಲಿಂಗಪ್ಪನವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸಣ್ಣ ಅವರು ಈ ಕೃತಿ ಮಾಡಬೇಕು, ಇದರಿಂದ ಪ್ರಚಾರ ತೆಗೆದುಕೊಳ್ಬೇಕು, ಯಾವುದೇ ತರದ ಆಲೋಚನೆ ಅವರಿಗೆ ಇರಲಿಲ್ಲ. ಇದು ಆರಂಭ ಆಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೊಂದು ಸಣ್ಣ ಆಲೋಚನೆ ಬಂತು. ನನ್ನ ನಂತರ ಮುಂದಿನ ಪೀಳಿಗೆಗೆ ನಮ್ಮ ಮನೆತನದ, ವಿಶೇಷವಾಗಿ ಆ ಗ್ರಾಮದ ಒಂದು ಇತಿಹಾಸವನ್ನ, ಐತಿಹ್ಯವನ್ನ ಮಕ್ಕಳಿಗೆ ಪರಿಚಯಿಸಬೇಕು ಅನ್ನೋ ಉದ್ದೇಶದಿಂದ ಒಂದು ಹದಿನೈದು ಇಪ್ಪತ್ತು ಪುಟದಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಇತ್ತು. ಮತ್ತೆ ಅದು ಯಾಕೋ ಅಲ್ಲಿಗೆ ನಿಲ್ತು. ಆನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವೆಲ್ಲ ಸೇರಿ ಇದನ್ನ ಒಂದು ಆಲೋಚನೆ ಮಾಡಿ, ಯಾಕೆ ಇದನ್ನ ಒಂದು ಪೂರ್ಣ ಪ್ರಮಾಣದಲ್ಲಿ ಒಂದು ಅಭಿನಂದನಾ ಕೃತಿಯನ್ನ ಮಾಡಬಾರ್ದು ಅಂತೇಳಿ ಆಲೋಚನೆ ಮಾಡಿ ನಾನು ಮತ್ತೆ ಡಾಕ್ಟರ್ ರುದ್ರೇಶ್ವರ್ ಅವರು ಮತ್ತೆ ನಮ್ಮ ಕತ್ತಿಗೆ ಚಂದ್ರಪ್ಪನವರು ನಾವೆಲ್ಲ ಇದಕ್ಕೊಂದು ಶ್ರಮ ಹಾಕೋಣ ಅಂತೇಳಿ ಆಲೋಚನೆ ಮಾಡಿ ಒಂದು ಎರಡು ಮೂರು ಬೈಠಕ್ ಮಾಡಿದೆ. ಒಂದು ಸ್ಪಷ್ಟ ರೂಪರೇಷೆಯನ್ನು ತಯಾರು ಮಾಡಿ ನಾನು ಅವ್ರಿಗೆ ಕೊಟ್ಟೆ. ಅವ್ರು ಒಂದೇ ಮಾತು ಹೇಳಿದ್ರು, ನೀವೇ ನೀವೇನು ಮಾಡ್ತೀರ ನನಗೆ ಗೊತ್ತಿಲ್ಲ, ಆದ್ರೆ ನನಗೆ ಈ ಥರದ್ದು ಇಷ್ಟ ಆಗಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ನಾವು ಬಲವಂತವಾಗಿ ಒಪ್ಪಿಸಿ ಇದನ್ನು ಸಮಾಜಕ್ಕೆ ಪರಿಚಯಿಸೋಣ, ಇದರಿಂದ ಮುಂದಿನ ಪೀಳಿಗೆಗೆ ಒಂದು ಹೊಸ ಸಂದೇಶ ಹೋಗಲಿ ಅನ್ನೋಂಥ ಉದ್ದೇಶದಿಂದ ಒಂದು ಆಲೋಚನೆಯನ್ನ ಮಾಡಿದ ಬಂಧುಗಳೇ. ವಿಶೇಷವಾಗಿ ಈ ಗ್ರಂಥ ಮೂರು ಭಾಗ ಇದೆ. ಆರಂಭಿಕ ಭಾಗದಲ್ಲಿ ಈ ನಾಡಿನ ಪರಮ ಪೂಜ್ಯರ ಆಶೀರ್ವಾದ ಸಂದೇಶಗಳಿದ್ದಾವೆ. ಆನಂತರ ಭಾಗ ಎರಡರಲ್ಲಿ ಸುಮಾರು ಇಪ್ಪತ್ತೇಳು ಜನ ಲೇಖಕರು, ಅವರ ಒಡನಾಡಿಗಳು, ಸ್ನೇಹಿತರು, ಬಂಧುಗಳು ಮತ್ತೆ ಕುಟುಂಬದ ಸದಸ್ಯರು ತಮ್ಮ ಅನಿ ಅನಿಸಿಕೆಗಳನ್ನ ಪ್ರಾಂಜಲ ಮನಸ್ಸಿನಿಂದ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಹಾಗೆ ಮೂರನೇ ಭಾಗ ಬಹಳ ಇಂಟ್ರೆಸ್ಟಿಂಗು, ಸ್ವತಃ ಅವರೇ ಬರೆದಿರ್ತಕ್ಕಂಥ ನಾವು ಯಥಾವತ್ತಾಗಿ ದಾಖಲೆ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಪೂರ್ಣ ಪ್ರಮಾಣದಲ್ಲಿ ಮೂರು ಭಾಗಗಳಲ್ಲಿ ಗ್ರಂಥ ಪ್ರಕಟ ಆಗ್ತಾ ಇದೆ. ಈ ಗ್ರಂಥಕ್ಕೆ ಬಹಳ ಜನ ಅನುಭವಿಗಳು, ಲೇಖಕರು, ಲೇಖಕರು, ಸಮಾಜ ಸೇವಕರು ಎಲ್ಲ ಕೊಟ್ಟಿದ್ದಾರೆ. ನಮ್ಮ ಒಂದು ಆಶಯ ಏನು ಅಂತಂದ್ರೆ, ತೀರ್ಥಲಿಂಗಪ್ಪನವರು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಭೀಷ್ಮನಾಗಿ ಕೆಲಸ ಮಾಡಿದ್ದಾರೆ. ಜೊತೆ ಜೊತೆಗೆ ಅವರಿಗೆ ಆಸಕ್ತಿದಾಯಕ ವಿಚಾರಗಳನ್ನ ಇದರಲ್ಲಿ ಸೇರಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಆ ಲೇಖನಗಳನ್ನ ನಾವು ಇದರಲ್ಲಿ ಸೇರಿಸಿದ್ದೇವೆ. ಮತ್ತೆ ತುಂಬಾ ವಿಶೇಷವಾಗಿ ತೀರ್ಥಲಿಂಗಪ್ಪನವರ ಜೀವನನೇ ಒಂದು ತೆರೆದ ಪುಸ್ತಕ. ಯಾಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಅಂತಂದ್ರೆ, ಒಂದು ಜವಾಬ್ದಾರಿಯುತ ತಂದೆಯಾಗಿ, ಆದರ್ಶ ಪತಿಯಾಗಿ, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಯಾಗಿ, ಮೊಮ್ಮಕ್ಕಳಿಗೆ ಪ್ರೀತಿಯ ತಾತನಾಗಿ, ಕಿರಿಯರಿಗೆ ಆದರ್ಶ ವ್ಯಕ್ತಿಯಾಗಿ, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಪ್ರಜೆಯಾಗಿ, ಕೃಷಿಕರಾಗಿ, ಸಹಕಾರಿ ಕ್ಷೇತ್ರದ ಧುರೀಣರಾಗಿ, ಶಿಕ್ಷಣ ಮತ್ತೆ ಸಾಹಿತ್ಯ, ಸಂಸ್ಕೃತಿ ಇದೆಲ್ಲದರ ಬಗ್ಗೆ ಆಸಕ್ತಿಯನ್ನು ವಹಿಸಿಕೊಂಡು ಒಬ್ಬ ಸಮಾಜ ಜೀವಿಯಾಗಿ ಜೀವಿಸಿದ್ದಾರೆ. ಇದು ಬಹಳ ವಿಶೇಷ. ಇದನ್ನು ನಾವು ಸಮಾಜಕ್ಕೆ ಪರಿಚಯಿಸಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ನಮ್ಮದು. ಇವತ್ತು ತೀರ್ಥಲಿಂಗಪ್ಪನವರ ಅಭಿಷ್ಟ ಏನಿದೆ, ಆಶಯ ಏನಿದೆ, ಬಹುಶಃ ಪರಮ ಪೂಜ್ಯರಿಂದ ಈಡೇರಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮತ್ತೆ ಇನ್ನೊಂದು ವಿಶೇಷವಾಗಿ ರಾಜಕಾರಣಿಗಳ ಅತ್ಯಂತ ನಿಕಟ ಸಂಪರ್ಕ ಇರ್ತಕ್ಕಂಥದ್ದು ತೀರ್ಥಲಿಂಗಪ್ಪನವರಿಗೆ. ಆದರೆ ಅವರು ರಾಜಕಾರಣಿ ಅಲ್ಲ, ಅವರಿಗೆ ಮಾರ್ಗದರ್ಶಕರಾಗಿ, ಹಿತೈಷಿಯಾಗಿ ಬಹಳ ಸಂದರ್ಭಗಳಲ್ಲಿ ಎಲ್ಲರ ಸಂಪರ್ಕದಿಂದ ಒಳ್ಳೊಳ್ಳೆ ಆಲೋಚನೆಗಳನ್ನು ಅವರಿಗೆ ಹೇಳೋದ್ರ ಮೂಲಕ ಸಾಮಾಜಿಕ ಕಳಕಳಿಯನ್ನ ಹೊಂದಿರತಕ್ಕಂಥವರು. ಇನ್ನೂ ಒಂದು ವಿಶೇಷ ಅಂತಂದ್ರೆ, ಈ ನಾಡಿನ ಎಲ್ಲ ಪರಮ ಪೂಜ್ಯರ ಬಗ್ಗೆ ಅಪಾರವಾಗಿರ್ತಕ್ಕಂಥ ವಿನೀತ ಭಾವ, ಭಕ್ತಿ ಇರ್ತಕ್ಕಂಥ ವ್ಯಕ್ತಿ. ಅದರಲ್ಲಿ ವಿಶೇಷವಾಗಿ ನಮ್ಮ ತರಳಬಾಳು ಜಗದ್ಗುರುಗಳು ಅಂತ ಹೇಳಿದ್ರೆ ಅವರ ಪ್ರಾಣ. ನಾನು ಯಾಕೆ ಈ ಸಂದರ್ಭ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪೂಜ್ಯರ ಒಂದು ಅನುಮತಿ ಪಡ್ಕೊಂಡು ನಾವು ಏಪ್ರಿಲ್ ತಿಂಗಳಲ್ಲಿ ಈ ರಾಜ್ಯದ ಚುನಾವಣೆಗಳು ಇರುವಂತಹ ಸಂದರ್ಭದಲ್ಲಿ ಒಂದು ಇಪ್ಪತ್ತು ದಿವಸ ಮೊದಲು ಹೋಗಿದ್ವಿ. ಅವತ್ತು ಪರಮ ಪೂಜ್ಯರು ಕೋರ್ಟ್ ಇತ್ತು. ನನಗೆ ಬಹಳ ಆಶ್ಚರ್ಯ ಆಯಿತು, ಅಷ್ಟೊಂದು ಜನ ಇದ್ರು. ಆದ್ರೂ ಕೂಡ ನಮ್ಮನ್ನು ನೋಡಿ ಹರಿಸಿ ಯಾಕೆ ಬಂದಿದ್ರಿ ಅಂತೇಳಿ ಕೇಳಿ ಪ್ರಸಾದ ಕೊಟ್ಟು ಈ ಕೆಲಸವನ್ನ ಮಾಡೋದಕ್ಕೆ ಅಲ್ಲಿಂದ ಹೊಸ ತಿರುವು ಸಿಕ್ತು ನಮ್ಮ ಗ್ರಂಥಕ್ಕೆ. ಅವತ್ತು ನಮಗೆ ಹೊಸ ತಿರುವು ಸಿಕ್ತು. ಆ ಸಂದರ್ಭ ನಾನು ನೆನ್ಪು ಮಾಡ್ಕೊಳ್ತೇನೆ. ಅಪಾರವಾಗಿ ನೂರಾರು ಜನ ಭಕ್ತರು ಬಂದಿದ್ರು. ಹರಪನಹಳ್ಳಿ, ಹೊಸಪೇಟೆ ಎಲ್ಲ ಎಲ್ಲ ಕಡೆಯಿಂದ ಬಂದಿದ್ರು. ಪೂಜ್ಯರು ಒಂದು ಮಾತಾಡಿದ್ರು, ರಾಜಕೀಯದವ್ರು ಯಾರು ಬಂದಿದ್ರಿ ಅಂತ ಕೇಳಿದ್ರು. ಎಲ್ಲ ಎದ್ದಿತ್ಕೊಂಡ್ರು. ಏನು ವಿಚಾರ ಅಂತ ಕೇಳಿದ್ರು. ಆ ಜನ ಹೇಳಿದ್ರು, ಬುದ್ಧಿ ನೀವೇ ನಮಗೆ ಹೈಕಮಾಂಡ್ ಅಂದ್ರು.
ಚುನಾವಣೆಗಳು ಬರ್ತಾ ಇದೆ, ನಾವು ಯಾರಿಗೆ ಮತದಾನ ಮಾಡಬೇಕು, ನೀವು ನಮಗೆ ದಾರಿ ತೋರಿಸ್ಬೇಕು, ನಾವೆಲ್ಲ ಪಕ್ಷಗಳನ್ನ ನೋಡಿದ್ದೀವಿ, ಆದ್ರೆ ಇವತ್ತು ನೀವು ನಮಗೆ ಹೈಕಮಾಂಡ್ ಅಂತೇಳಿ ಆ ಜನ ಹೇಳಿದ್ರು. ನನಗೆ ಪರಮಾಶ್ಚರ್ಯ ಆಯಿತು. ಆಗ ಪರಮ ಪೂಜ್ಯರು ತುಂಬಾ ಚೆನ್ನಾಗಿ ಈ ಮಠದ ಪರಂಪರೆ ಬಗ್ಗೆ ಹೇಳಿದ್ರು. ತೊಂಬತ್ತರ ದಶಕದಲ್ಲಿ ನಾವು ಒಂದೆರಡು ಮಾನದಂಡಗಳನ್ನ ಇಟ್ಕೊಂಡು ಎಂತ ಅಭ್ಯರ್ಥಿ ಆಯ್ಕೆ ಆಗ್ಬೇಕು ಅಂತೇಳಿ ನಾವು ಆಲೋಚನೆ ಮಾಡಿದ್ವಿ. ಆದ್ರೆ ಅದು ಪೂರ್ಣ ಪ್ರಮಾಣದಲ್ಲಿ ಸಫಲ ಆಗಲಿಲ್ಲ. ನಾವೇನ್ ಹೇಳ್ತೀವಿ ಅಂತಂದ್ರೆ, ಒಂದು ಕಡ್ಡಾಯವಾಗಿ ತಾವೆಲ್ಲ ಮತದಾನ ಮಾಡಿ. ನಮ್ಮ ಗುರು ಪರಂಪರೆಯಲ್ಲಿ ತರಳಬಾಳು ಬೃಹತ್ ಮಠದಲ್ಲಿ ಅವರು ಇವರು ಪರ ವಿರೋಧ ಇಲ್ಲ, ಆದ್ರೆ ನೀವು ಕಡ್ಡಾಯವಾಗಿ ಮತದಾನ ಮಾಡಬೇಕು, ಈ ಸಂವಿಧಾನದ ಆಶಯಗಳನ್ನು ಈಡೇರಿಸಬೇಕು, ಯಾರು ಗೆಲ್ತಾರೆ ಆಮೇಲೆ ಬನ್ನಿ ನಾನು ಕೆಲಸ ಮಾಡ್ಕೊಡ್ತೇನೆ ಅಂದ್ರು. ಎಂತ ಒಂದು ದೊಡ್ಡ ಆಲೋಚನೆ ನಿಜಕ್ಕೂ ಕೂಡ ಅವತ್ತು ಇದು ಒಂದು ಮಾತಾಡಲಿಲ್ಲ, ಅವೆಲ್ಲ ಭಕ್ತಿಯಿಂದ ಕೈ ಮುಗಿದವರು. ಹಾಗಾಗಿ ನಾನು ಈ ಸಂದರ್ಭವನ್ನು ತುಂಬಾ ಕೃತಜ್ಞತೆಯಿಂದ ಸ್ಮರಿಸಿಕೊಂಡು, ಒಂದು ವೇಳೆ ಅಲ್ಲಿಂದ ನಮ್ಮ ಈ ಕೃತಿಗೆ ಒಂದು ಹೊಸ ಟ್ವಿಸ್ಟ್ ಸಿಕ್ತು. ಆನಂತರ ನಾವು ಆದಷ್ಟು ಆಮೇಲೆ ನಮ್ಮ ತೀರ್ಥಲಿಂಗಪ್ಪನವರ ಆಶಯನೂ ಕೂಡ ಅದೇ ಆಗಿತ್ತು, ಏನಾದ್ರೂ ಮಾಡಲಿ, ಎಷ್ಟಾದ್ರೂ ಸಮಯ ಲೇಟ್ ಆಗಲಿ, ಪರಮ ಪೂಜ್ಯರೇ ಅದನ್ನ ಲೋಕಾರ್ಪಣೆ ಮಾಡಬೇಕು ಅಂತ. ಹಾಗಾಗಿ ಅವರ ಆಸೆ ಇವತ್ತು ಈಡೇರಿದೆ. ಈ ಕೃತಿ ಒಂದು ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ದಾಖಲೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮುಂದಿನ ತಲೆಮಾರಿಗೆ ಒಂದು ಮಾರ್ಗದರ್ಶಕ ಕೃತಿ ಆಗುತ್ತೆ. ಹೊಸ ಸಂಶೋಧನೆ ಮಾಡುವಂತ ಯುವ ಪೀಳಿಗೆಗೆ ಕೆಲವು ಗ್ರಾಮಗಳಲ್ಲಿ ತುಂಬಾ ವಿಶೇಷತೆ ಇದೆ. ಮೊನ್ನೆ ನಮ್ಮ ಶಾಸಕರು ಒಂದು ಒಳ್ಳೆ ಆಲೋಚನೆ ಹೇಳಿದರು, ಪ್ರತಿ ಗ್ರಾಮದಲ್ಲಿರುವಂತಹ ಸ್ಮಾರಕಗಳು, ಅಧ್ಯಯನಗಳ ಬಗ್ಗೆ ಒಂದು ಸಂಶೋಧನೆ ಆಗಬೇಕು ಪ್ರಿನ್ಸಿಪಾಲ್ ಅಂತ ಹೇಳಿದ್ರು ಹೊನ್ನಾಳಿ ತಾಲೂಕಿನಲ್ಲಿ. ಈ ತರದ ಬಹಳಷ್ಟು ವಿಚಾರಗಳು ಗ್ರಾಮದ ಬಗ್ಗೆ ಅವರು ದಾಖಲು ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಶೋಧಕರಿಗೆ ಒಂದು ಉಪಯುಕ್ತ ಸೆಕೆಂಡರಿ ಡಾಕ್ಯುಮೆಂಟ್, ಅದು ಒಂದು ರಿಲಯಬಲ್ ಸೆಕೆಂಡರಿ ಡಾಕ್ಯುಮೆಂಟ್ ಆಗುತ್ತೆ. ಮತ್ತೆ ಇದಕ್ಕೆ ಅವರ ಕುಟುಂಬದವರು ಕೂಡ ಪೂರ್ಣ ಪ್ರಮಾಣದಲ್ಲಿ ಸಹಕರಿಸಿದ್ದಾರೆ. ಒಂದು ಬಹಳ ವಿಶೇಷ ಅಂತಂದ್ರೆ ಈ ಕೃತಿ ಈ ಕೃತಿಯನ್ನು ನಾವು ಮಾಡೋ ಸಂದರ್ಭದಲ್ಲಿ ನಾವು ತೀರ್ಥಲಿಂಗಪ್ಪನವರಿಗೆ ಹಲವು ತರದ ಸಂವಾದ, ಚರ್ಚೆ ಎಲ್ಲ ಆಗಿದೆ. ಈ ಎಲ್ಲವನ್ನೂ ಕೂಡ ತುಂಬಾ ತಾಳ್ಮೆಯಿಂದ ನಮಗೆ ಹೇಳಿದ್ದಾರೆ. ಮತ್ತೆ ಕೆಲವು ಸಂದರ್ಭಗಳಲ್ಲಿ ಅವರ ಆಲೋಚನೆಯನ್ನು ಕೂಡ ನಾವು ನೈಜವಾಗಿ ದಾಖಲಿಸಿದ್ದೇವೆ. ಈ ಎಲ್ಲ ಅಂಶಗಳಿಂದ ಇದೊಂದು ಕೃತಿ ಒಂದು ಮೌಲ್ಯಯುತವಾಗಿರ್ತಕ್ಕಂಥ ಒಂದು ಕೃತಿಯಾಗಿದೆ. ಆಮೇಲೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಲಹೆ ಸೂಚನೆಗಳನ್ನ ನಾವು ಮುಕ್ತವಾಗಿ ಸ್ವಾಗತ ಮಾಡ್ತೀವಿ. ಹಾಗೆ ನನ್ನ ಎಲ್ಲ ನನ್ನ ಮನವಿ ಮೇರೆಗೆ ಎಲ್ಲ ಲೇಖಕರುಗಳು ಸಕಾಲಕ್ಕೆ ಕಳಿಸಿಕೊಟ್ಟಿದ್ದಾರೆ. ಹಾಗೆ ಎಲ್ಲರೂ ಕೂಡ ಸಂದೇಶಗಳನ್ನ ಪರಮ ಪೂಜ್ಯರು ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲ ಹಿನ್ನೆಲೆಯಿಂದ ಇದೊಂದು ಕೃತಿ ಬರೀ ತೀರ್ಥಲಿಂಗಪ್ಪನವರಿಗೆ ಸಂಬಂಧಪಟ್ಟಂತಹ ಕೃತಿ ಆಗಬಾರ್ದು. ಇದೊಂದು ಒಳ್ಳೆ ಸಾಮಾಜಿಕ ಸಾಮುದಾಯಿಕ ಆಲೋಚನೆ ಬರುವಂತಹ ಮುಂದಿನ ದಿನಮಾನಗಳಲ್ಲಿ ಜೀವನ ಅಂದ್ರೆ ಏನು, ಜೀವನವನ್ನು ಪ್ರೀತಿಸ್ಬೇಕಂತೆ. ಸೊ ಆ ರೀತಿ ಜೀವನವನ್ನ ಪ್ರೀತಿಸೋದ್ರ ಮೂಲಕ ಸಮಾಜಕ್ಕೆ ಒಂದು ಆದರ್ಶವಾಗಿ ಇರಬೇಕು ಅಂತಕ್ಕಂಥ ಒಂದು ಆಶಯ ಈಡೇರಿದೆ. ಈ ಎಲ್ಲ ಹಿನ್ನೆಲೆಯಿಂದ ಈ ಗ್ರಂಥವನ್ನು ನಾವು ಸಂಪಾದನೆ ಮಾಡಿದ್ದೀವಿ. ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ನಮ್ಮೆಲ್ಲರ ಸಹಕಾರದಿಂದ ಈ ಗ್ರಂಥ ಬಂದಿದೆ. ಹಾಗಾಗಿ ನಾನು ತಮ್ಮೆಲ್ಲರ ಪರವಾಗಿ ಪರಮ ಪೂಜ್ಯರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ, ಈ ಗ್ರಂಥವನ್ನ ಲೋಕಾರ್ಪಣೆ ಮಾಡಿ ನಿಮ್ಮ ಪರಮ ಭಕ್ತರು ಬಹಳ ವಿನೀತ ಭಾವದ ಒಬ್ಬರು ಭಕ್ತರಿಗೆ ಒಂದು ಸಂತೋಷ ಆಗುತ್ತೆ ಒಂದು ಮಾತು ಹೇಳಿದ್ರು. ಇವತ್ತು ನನಗೆ ಬಹಳ ಒಂದು ನೋವಿದೆ, ಅವರ ಮನೆಯವರು ಇಲ್ಲ ಇವತ್ತು, ಅವರು ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಾ ಇದ್ರು ಅಂತ ಬಹಳಷ್ಟು ಸಂದರ್ಭಗಳಲ್ಲಿ ಅವರನ್ನ ನೆನಪು ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಈ ವೇದಿಕೆಗೆ ಅವರ ಹೆಸರನ್ನೇ ಇಟ್ಟಿದ್ದೀವಿ ನಾವು, ಸೊ ತಮ್ಮೆಲ್ಲರ ಪರವಾಗಿ ನಾನು ಪರಮ ಪೂಜ್ಯರಲ್ಲಿ ಭಕ್ತಿಯಿಂದ ವಿನಂತಿ ಮಾಡ್ಕೊಳ್ತೇನೆ, ಈ ಗ್ರಂಥವನ್ನು ಲೋಕಾರ್ಪಣೆ ಮಾಡಿ ತೀರ್ಥಲಿಂಗಪ್ಪನವರ ಒಂದು ಆಶಯ ಈಡೇರುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಭಕ್ತಿಪೂರ್ವಕವಾಗಿ ತಮಗೆ ನಮಿಸಿ ಈ ಗ್ರಂಥ ಲೋಕಾರ್ಪಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.